ಹಲೋ ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬದ ಎರಡನೇ ವೀಡಿಯೋನ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಹೋದ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಬೆಳಗಿನ ಪೂಜೆಯ ಒಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಈ ವಿಡಿಯೋದಲ್ಲಿ ನಾನು ಸಂಜೆಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಸಂಜೆ ಒಂದು ನಾಲ್ಕೂವರೆಯಷ್ಟು ಟೈಮ್ ಆಗಿದೆ. ಇವಾಗ ನಾನು ತಾಂಬೂಲ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸಂಜೆಗೆ ಕುಂಕುಮಕ್ಕೆ ಎಲ್ಲರನ್ನೂ ಕರಿತೀವಲ್ವ, ಆವಾಗ ಅವ್ರು ಬಂದಾಗ ತಾಂಬೂಲನ ಕೊಡೋದಕ್ಕೆ ಅಂತ ಹೇಳಿ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಈ ಸಲ ತಾಂಬೂಲ ಕೊಡೋದಕ್ಕೆ ಬ್ಲೌಸ್ ಪೀಸ್ ಎಲ್ಲ ಏನು ತಂದಿರಲಿಲ್ಲ. ಹಾಗೆಯೇ ಒಂದು ಲಂಚ್ ಬ್ಯಾಗ್ ಥರ ಚಿಕ್ಕದು ಒಂದು ಬ್ಯಾಗ್ ಅದೊಂದು ಸ್ವಲ್ಪ ತೊಗೊಂಡು ಬಂದಿದ್ದೆ. ಹಾಗೆ ಈ ಥರ ಒಂದು ಪೋಟ್ಲಿ ಬ್ಯಾಗ್ ಬರುತ್ತೆ ನೋಡಿ, ಅದೊಂದು ಸ್ವಲ್ಪ ತೊಗೊಂಡು ಬಂದಿದ್ದೆ. ಅದ್ರೊಳಗಡೆಗೆ ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಬಾಳೆಹಣ್ಣು, ಹಾಗೆ ಒಂದು ಕಾಯಿನು ಮತ್ತು ಬಳೆ ಇಷ್ಟನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಕುಂಕುಮದ ಪ್ಯಾಕೆಟ್ ನಾನು ಈ ರೀತಿಯೂ ಸ್ವಲ್ಪ ತೊಗೊಂಡು ಬಂದಿದ್ದೆ. ಅಂದರೆ ಮೇಲ್ಗಡೆ ಒಂದು ಲಕ್ಷ್ಮಿ ಚಿತ್ರ ಇದೆ, ಹಾಗೆ ಕೆಳಗಡೆ ಗಾಜಿಂದ ಒಂದು ಡಬ್ಬಿಯಲ್ಲಿ ಅರಿಶಿನ ಕುಂಕುಮ ಎರಡೂ ಸಪ್ರೇಟಾಗಿ ಕೊಟ್ಟಿರ್ತಾರೆ. ಈ ಸಲ ಅದು ತುಂಬ ಜಾಸ್ತಿ ಎಲ್ಲ ಕಡೆಯೂ ಸಿಗ್ತಾ ಇದೆ. ಹೋದ ಸಲ ನಾನು ಇದನ್ನು ನೋಡಿರಲಿಲ್ಲ, ಈ ಸಲ ನೋಡಿದೆ, ಅದಕ್ಕೆ ತೊಗೊಂಡು ಬಂದಿದ್ದೆ. ಹಾಗೆ ಮೊದಲೇ ಅರಿಶಿನ ಕುಂಕುಮದ ಪ್ಯಾಕ್ ಪ್ಯಾಕ್ ಮಾಡೋದ್ನಲ್ಲ, ಅದು ಸ್ವಲ್ಪ ಮನೆಯಲ್ಲಿತ್ತು. ಅದನ್ನು ಇವಾಗ ಇದ್ರ ಜೊತೆನೇ ಪ್ಯಾಕ್ ಮಾಡಿ ಮಿಕ್ಕಿದ್ದಕ್ಕೆಲ್ಲ ಈ ರೀತಿಯಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ತೆಂಗಿನಕಾಯಿನ ಕೊಡ್ತಾಯಿದ್ದೀನಿ. ಪ್ರತಿ ವರ್ಷವೂ ನಾನು ತೆಂಗಿನಕಾಯಿನ ತಾಂಬೂಲಕ್ಕೆ ಕೊಟ್ಟೆ ಕೊಡ್ತೀನಿ. ಯಾವ ವರ್ಷವೂ ಇಷ್ಟು ವರ್ಷದಲ್ಲಿ ಒಂದು ವರ್ಷವೂ ನಾನು ಮಿಸ್ ಮಾಡೇ ಇಲ್ಲ. ಈ ವರ್ಷಕ್ಕೆ ನಾನು ಹಬ್ಬನ ಶುರು ಮಾಡಿ ಒಂಬತ್ತು ವರ್ಷ ಆಯಿತು. ಇಷ್ಟು ವರ್ಷದಲ್ಲಿ ಒಂದು ವರ್ಷವೂ ತೆಂಗಿನಕಾಯಿ ಮಿಸ್ ಇಲ್ಲದೇ ನಾನು ಕೊಡ್ತೀನಿ. ಹಾಗೆಯೇ ಕೆಲವು ವರ್ಷ ಬ್ಲೌಸ್ ಪೀಸ್ಗಳನ್ನ ಕೊಡ್ತಿದ್ದೆ. ಇತ್ತೀಚೆಗೆ ನಾನು ಬ್ಲೌಸ್ ಪೀಸ್ಗಳನ್ನ ಕೊಡೋದಿಲ್ಲ. ಈ ರೀತಿ ಏನಾದರೂ ಗಿಫ್ಟ್ನ ತೊಗೊಂಡು ಬಂದುಬಿಟ್ಟು ಅದ್ರ ಬದಲು ಇದನ್ನು ಕೊಟ್ಟರೆ ಅಟ್ಲೀಸ್ಟ್ ಯೂಸ್ ಆದರೂ ಆಗುತ್ತೆ ಅಂತ ಹೇಳಿ ತಂದು ಕೊಡ್ತೀನಿ. ಇವಾಗ ಅದನ್ನೆಲ್ಲ ತಾಂಬೂಲ ಎಲ್ಲ ಪ್ಯಾಕ್ ಮಾಡಿ ಆಗಿ ಒಳಗಡೆ ನೈವೇದ್ಯನೂ ಕೂಡ ಎಲ್ಲ ಮಾಡಿ ಇಟ್ಟು ಬಿಟ್ಟು ಇವಾಗ ನಾನು ಸಂಜೆ ಮತ್ತೆ ಪೂಜೆ ಮಾಡೋಣ ಅಂತ ಹೇಳಿ ದೀಪ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ಚೋಕ್ಕೂ ಮುಂಚೆ ಅಥವಾ ದೀಪ ಹಚ್ಚಿದ ಮೇಲೆ ದೀಪದ ಒಳಗಡೆ ಈ ಜವಾದು ಪೌಡರ್ನ ಹಾಕಿದ್ರೆ ಮನೆಯೆಲ್ಲ ತುಂಬ ಚೆನ್ನಾಗಿ ಗಮ್ ಅಂತ ಇರುತ್ತೆ. ಏನಂತಾರೆ ಅಂದರೆ, ನಾವು ಇವಾಗ ದೇವಸ್ಥಾನಗಳಿಗೆಲ್ಲ ಹೋದಾಗ ಒಂದು ಡಿವೈನ್ ಫೀಲ್ ಅಂತ ನಮಗೆ ಬರುತ್ತೆ ನೋಡಿ, ಆ ರೀತಿ ನಮಗೆ ಫೀಲ್ ಆಗ್ತಾ ಇರುತ್ತೆ. ಇದು ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ದೀಪ ಹಚ್ಚಿದ್ರೆ ಸಾಕು ಘಮ ಘಮ ಅಂತ ಇರುತ್ತೆ. ನೀವು ಕೂಡ ಮನೆಯಲ್ಲಿ ತಂದು ಉಪಯೋಗಿಸಿ ನೋಡಿ, ನಿಮಗೂ ಕೂಡ ಹಾಗೆ ಅನಿಸುತ್ತೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ. ನಾನು ಅದನ್ನು ಪ್ರತಿದಿನ ಪೂಜೆ ಮಾಡುವಾಗ ಹಾಕ್ತೀನಿ. ನಾನು ಸಂಜೆ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮತ್ತು ಮೊಸರನ್ನನ ಮಾಡಿದ್ದೆ. ದೇವಿಗೆ ಮೊಸರನ್ನ ಮತ್ತು ಸಿಹಿ ಪೊಂಗಲ್ ಅಂದರೆ ತುಂಬ ಇಷ್ಟ ಅಂತೆ, ಅದಕ್ಕೋಸ್ಕರ ನಾನು ಸಂಜೆ ನೈವೇದ್ಯಕ್ಕೆ ಮೊಸರನ್ನ ಮತ್ತು ಸಿಹಿ ಪೊಂಗಲ್ನ ಮಾಡಿದ್ದೆ.
ನಾನು ಪೂಜೆ ಮುಗಿಸಿ ನಮ್ಮ ರೋಡಲ್ಲಿ ಇರೋರನ್ನೆಲ್ಲ ಅರಿಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಸುಚಿ ಮತ್ತು ಅಕ್ಷಿತಾನೂ ಕೂಡ ಬಂದಿದ್ದರು ಅರಿಶಿನ ಕುಂಕುಮ ತೊಗೊಂಡು ಹೋಗೋದಕ್ಕೆ. ನನಗೆ ಅವ್ರ ಮನೆಗೆ ಈ ವರ್ಷ ಹೋಗೋಕ್ಕಾಗಲಿಲ್ಲ, ಹೋದ ವರ್ಷ ಹೋಗಿದ್ದೆ, ಆದರೆ ಈ ವರ್ಷ ಹೋಗೋಕ್ಕಾಗಲಿಲ್ಲ. ಇಲ್ಲೇ ನನಗೆ ಜಾಸ್ತಿ ಟೈಮ್ ಆಗೋಯಿತು. ಅಕ್ಷಿತಾ ಬಂದಾಗ ಅಷ್ಟೇ ವಿಡಿಯೋ ಮಾಡಿಸ್ಕೊಂಡಿದ್ದು. ಆ ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲರೂ ಬಂದಾಗ ನನಗೆ ವಿಡಿಯೋ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ಆ ವೀಡಿಯೋಸ್ ಎಲ್ಲ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ನನಗೆ ಇವಾಗ ಸ್ವಲ್ಪ ಬೇಜಾರಾಗ್ತಿದೆ. ನೆಕ್ಸ್ಟ್ ಇಯರ್ ನಾನು ಆದಷ್ಟು ಪ್ರಯತ್ನಪಟ್ಟು ಅದನ್ನೆಲ್ಲ ವೀಡಿಯೋ ಮಾಡಿಸ್ಕೊತೀನಿ. ಇವಾಗ ಅಕ್ಷಿತಾ ಎಲ್ಲ ಕುಂಕುಮ ತೊಗೊಂಡು ಹೋಗಾದಮೇಲೆ ಮತ್ತು ಎಲ್ಲರೂ ಅಕ್ಕಪಕ್ಕದ ಮನೆಯವರು ಕರೆದಿರೋರೆಲ್ಲ ಬಂದು ಅರಿಶಿನ ಕುಂಕುಮ ತೊಗೊಂಡು ಹೋಗಾದ್ಮೇಲೆ ಇವಾಗ ನಾನು ಮತ್ತೆ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಇವಾಗಲೇ ಟೈಮ್ ಒಂಬತ್ತುವರೆ ಆಗಿದೆ, ನಾನು ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿಯವರು ನಮ್ಮ ಮನೆಗೆ ಬಂದಿದ್ದರು ಕುಂಕುಮ ತೊಗೊಂಡು ಹೋಗೋದಕ್ಕೆ. ಅವ್ರಿಗೋಸ್ಕರ ಅಡುಗೆ ಮಾಡಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅಡುಗೆ ಅಂದರೆ ನಾನೇನು ಸ್ಪೆಷಲ್ ಏನು ಮಾಡಿರಲಿಲ್ಲ, ನನಗೆ ಬೇಜಾರಾಗ್ತಿದೆ ಪಾಪ ಅವ್ರು ಬಂದಾಗ ಏನೂ ಮಾಡೋಕ್ಕಾಗಲಿಲ್ಲ ಅಂತ. ಪಲಾವ್ ಮಾಡಿದ್ದೆ, ಮೊಸರು ಗೊಜ್ಜು ಮಾಡಿದ್ದೆ ಅಷ್ಟೇ. ಚಿಲ್ಕವ್ರೆ ಕಾಳಿತ್ತಲ್ವ, ಅದರಲ್ಲಿ ಚಿಲ್ಕವ್ರೆ ಬಾತ್ ಮಾಡಿಬಿಟ್ಟು ಮೊಸರು ಗೊಜ್ಜು ಮಾಡಿದ್ದೆ. ಹಾಗೆ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾ ಇರೋದು ಕಾಯಿ ಒಬ್ಬಟ್ಟು. ಈ ಒಬ್ಬಟ್ಟು ಹೂರ್ಣನ ಅಕ್ಷಿತಾನೇ ನನಗೆ ರೆಡಿ ಮಾಡಿಕೊಟ್ಟಿದ್ದು. ನನಗೆ ಟೈಮ್ ಆಗಲಿಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಇವನ್ ನನಗೆ ಕಾಯಿ ಒಬ್ಬಟ್ಟದ್ದು ಹೂರ್ಣ ಕೂಡ ಮಾಡೋಕ್ಕೆ ಬರಲ್ಲ ನನಗೆ, ಅವಳೇ ರೆಡಿ ಮಾಡಿ ಕೊಟ್ಟಿದ್ಲು. ಅದನ್ನು ನಾನಿವಾಗ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟಂತೂ. ಇವರಿಬ್ಬರು ನಮ್ಮ ಮನೆಗೆ ಬಂದಿರೋ ಸ್ಪೆಷಲ್ ಗೆಸ್ಟ್ ಅಂತಲೇ ಹೇಳ್ಬೋದು. ಇವ್ರು ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಅವರು ಅವ್ರ ವೈಫು.
ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಅವ್ರ ವೈಫ್ನು ಕೂಡ ಹಬ್ಬಕ್ಕೆ ಅಂತ ಕರೆದಿದ್ವಿ. ಅವ್ರು ಬಂದಾಗಲೇ ಆಗಲೇ ಒಂದು ಎಂಟು ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಅವ್ರು ಬಂದ ಮೇಲೆ ನಾನು ಅಡುಗೆನ ಶುರು ಮಾಡಿ ಅಡುಗೆ ಮಾಡಿ ಮುಗಿಸ್ದೆ. ಒಂಬತ್ತು ಒಂಬತ್ತುವರೆ ಅಷ್ಟರಲ್ಲಿ ಅಡುಗೆ ಆಯಿತು.
ಮೊಸರು ಗೊಜ್ಜು ಬೇಡ, ತುಪ್ಪ ಹಾಕ್ಲಿ ಚೆನ್ನಾಗಿ.
ಮೊಸರು ಗೊಜ್ಜೇನೆ.
ತುಪ್ಪ ಹಾಕ್ಲಿ.
ಏನು ಎರಡು ಒಬ್ಬಿಟ್ಟಾಗಿದ್ರೆ ಸಾಕಿತ್ತಪ್ಪ ನಮ್ದು. ಏನು ಇದೆಲ್ಲ ಮಾಡ್ತಾರೆ? ಸಾಕು ಸಾಕು.
ಏನು ಮಾಡಿ ಬೇಕಲ್ಲ.
ಇವಾಗ ಇವರಿಬ್ಬರದ್ದು ಊಟ ಆಯಿತು. ಕುಂಕುಮ ತಗೊಂಡು ಮನೆಗೆ ಹೊರಡ್ತಿದ್ದಾರೆ. ಇವರು ಅವಿನಾಶ್ ಅಂತ ನಮ್ಮ ಮನೆಯವರು ಆಫೀಸಲ್ಲಿ ನಮ್ಮ ಮನೆಯವ್ರಿಗಿನ್ನ ತುಂಬ ಹೈಯರ್ ಪೋಸ್ಟಲ್ಲಿ ಇವರಿರೋದು. ಅವ್ರು ನಾವು ಕರೆದ ತಕ್ಷಣ ನಮ್ಮ ಮನೆಗೆ ಪಾಪ ತುಂಬ ಪ್ರೀತಿಯಿಂದ ಬಂದರು. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ನಮ್ಮ ಜೊತೆ ತುಂಬ ಪ್ರೀತಿಯಿಂದ ಇದ್ದರು. ಹಾಗೆ ಅವರು ಇರೋಷ್ಟು ಟೈಮಲ್ಲೂ ನಾವು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅವ್ರ ವೈಫ್ ಕೂಡ ಅಷ್ಟೇ, ಪಾಪ ಬಂದ ತಕ್ಷಣ ನನಗೆ ಅಡುಗೆ ಮನೆಗೆ ಬಂದು ಹೆಲ್ಪ್ ಮಾಡಿಕೊಟ್ರು. ನಾನು ಬೇಡ ಮಾಡ್ಕೋತೀನಿ ಅಂದರೆ, ಇಲ್ಲ ನಾನು ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಹೊತ್ತು ನನ್ನ ಜೊತೆ ಅಡುಗೆ ಮನೆಯಲ್ಲೇ ಇದ್ದರು. ಕೂರ್ಲೂ ಇಲ್ಲ. ನಾನು ಹೇಗೆ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದೆ ಅವರು ಹಾಗೆ ನಿಂತ್ಕೊಂಡು ನನ್ನ ಜೊತೆ ಮಾತಾಡ್ತಾಯಿದ್ರು.
ಮತ್ತು ಅವ್ರ ಮನೆಯಲ್ಲೂ ವರಮಹಾಲಕ್ಷ್ಮಿ ಕೂರಿಸಿದ್ರಂತೆ, ಅದ್ರ ಫೋಟೋಸು ಕೂಡ ನನಗೆ ತೋರಿಸ್ತಾ ಇದ್ರು, ನೋಡಿ ನಮ್ಮ ಮನೆಯಲ್ಲೂ ಹೀಗೆ ಕೂರಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಅವ್ರ ಮನೆ ಲಕ್ಷ್ಮಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅವ್ರ ಮನೆಯಲ್ಲಿ ಕೂರಿಸಿದ್ರು ಕೂಡ ಪೂಜೆ ಎಲ್ಲ ಮುಗಿಸಿ ಆನಂತರ ನಮ್ಮ ಮನೇಲಿ ಪಾಪ ಕರೆದಿದ್ದೀವಿ ಅಂದ ತಕ್ಷಣ ಬಂದಿದ್ರೆ ಅದು ನನಗೆ ತುಂಬಾ ಖುಷಿ ಆಯಿತು. ಆಚೆ ಮಳೆ ಕೂಡ ಬರ್ತಾನೆ ಇತ್ತು, ಸಂಜೆಯಿಂದನೇ ಮಳೆ ಹೀಗೇನೆ ಅನಿತಾನೇ ಇತ್ತು. ಇವಾಗ ಒಂದು ಹತ್ತುವರೆ ಅಷ್ಟು ಟೈಮ್ ಆಗಿದೆ ಅನಿಸುತ್ತೆ ನೋಡಿ, ಇನ್ನೂ ಸೋನೆ ಬರ್ತಾನೆ ಇದೆ.
ಎಲ್ಲ ಎಲ್ಲ ಮುಗಿದ್ಮೇಲೆ
ಹೌದಾ?
ಸೀರಿಯಸ್ ಆಗಿ ಹೇಳಿಲ್ವ ನಾನು?
ಹಾಂ ಹ್ಞೂ,
ವೆಜ್ ಹೇಳಿಲ್ವಾ?
ಎಲ್ಲನೂ ಹೇಳಿ ಚೆನ್ನಾಗಿ ಮಾಡ್ತಾರೆ ಅಂತ.
ಎಲ್ಲ ಹೇಳಿಲ್ಲ, ವೆಜ್ ಚೆನ್ನಾಗಿ ಮಾಡೋದು, ನಾನ್ ವೆಜ್ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿದ್ದು.
ಏನಿಲ್ಲ ಅಣ್ಣ, ವೆಜ್ಜು ಚೆನ್ನಾಗಿ ಮಾಡ್ತೀನಿ.
ಏ ನಮ್ಮ ಅಣ್ಣ ಅನ್ಬೇಡಿ ನೀವು, ನಿಮ್ಮ ತಮ್ಮನ ಥರ ಅಂತ ತಿಳ್ಕೊಳ್ಳಿ. ಸರಿ, ಬರೋದಾಕ, ಬಾಯ್.
ಆಯಿತು, ಮುಗಿದ್ಮೇಲೆ ಶ್ರಾವಣ ಮುಗಿದ್ಮೇಲೆ ಬನ್ನಿರಿ.
ಹ್ಞೂ ಆಯಿತು, ಫಸ್ಟ್ ನೀವೇ ಬರ್ತೀವಿ ನಾವು.
ಆಯ್ತು ಆಯ್ತು, ಬರ್ತೀವಿ ನಾವು.
ಮಧುಣ್ಣಂದು ಸುಭಿಕ್ಷಾ ಬಾಯ್. ಕೊಲಿ ಆಂಟಿಗಾರ ಬಾಯ್ ಮಾಡ್ಬಿಡುವ.
ಅವ್ರಿಗಾರು ಬಾಯ್ ಮಾಡು.
ಮಾಡಿ ಹೋಗ್ಲಿ, ಬಾಯ್.
ಓ ಬರ್ತೀವಿ.
ಹಾಂ ಸರಿ, ಬಾಯ್.
ಆಯಿತು, ಬಾಯ್.
ಇನ್ನು ಅವರೆಲ್ಲ ಹೊರಟ ಮೇಲೆ ದೇವರಿಗೆ ಮತ್ತೊಮ್ಮೆ ಪೂಜೆ ಮಾಡಿ ಆರತಿನ ಮಾಡ್ತಾಯಿದ್ದೀನಿ ನಾನು. ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ನಾಳೆ ದೇವ್ರನ್ನ ಎತ್ತೋ ಹಾಗಿಲ್ಲ, ಹಾಗೆ ಇವತ್ತು ಕದಲಿಸೋ ಹಾಗಿಲ್ಲ. ಶುಕ್ರವಾರ ಮಧ್ಯಾಹ್ನದಿಂದ ಶನಿವಾರ ಮಧ್ಯಾಹ್ನದವರೆಗೂ ಹುಣ್ಣಿಮೆ ಇರೋದ್ರಿಂದ ದೇವಿನ ನಾನು ಕದಲಿಸ್ಲಿಲ್ಲ. ಹಾಗೆ ಆರತಿ ಮಾಡಿ ಹಾಗೆಯೇ ಸುಮ್ಮನೆ ಆದೆ. ಇನ್ನು ಶನಿವಾರ ಮಧ್ಯಾಹ್ನದ ಮೇಲೆ ನಾನು ದೇವ್ರನ್ನ ಕದಲಿಸಿ ಭಾನುವಾರ ದೇವ್ರನ್ನ ಎತ್ತಿದ್ದು ನಾನು. ಇವಾಗ ದೇವ್ರಿಗೆ ಮಲಗೋಕ್ಕೂ ಮುಂಚೆ ಆರತಿನ ಮಾಡ್ತಾಯಿದ್ದೀನಿ. ಇನ್ನು ಇದು ಶನಿವಾರ ಬೆಳಗ್ಗೆ ನಾನು ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ನಾನು ಮತ್ತೆ ಹೂವುಗಳನ್ನೆಲ್ಲ ಇಟ್ಟು ದೇವ್ರಿಗೆ ಮತ್ತೆ ಪೂಜೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗಲೂ ಕೂಡ ದೇವ್ರನ್ನ ಕದಲಿಸೋ ಹಾಗಿಲ್ಲ, ಎತ್ತೋ ಹಾಗಿಲ್ಲ, ಏನಿದ್ರು ಇವತ್ತು ಸಂಜೆನೇ. ಅದಕ್ಕೋಸ್ಕರ ನಾನು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವರಿಗೆ ಪೂಜೆನ ಮಾಡ್ತಾಯಿದ್ದೀನಿ. ಮತ್ತು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ರಸಾಯನನ ಮಾಡಿದ್ದೆ, ಅದನ್ನು ಕೂಡ ತೊಗೊಂಡು ಬಂದಿಟ್ಟು ದೇವ್ರಿಗೆ ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ.
ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಇನ್ನು ಸಂಜೆವರೆಗೂ ನಾನು ಯಾವುದೇ ವ್ಲಾಗ್ನ ಎಲ್ಲ ಮಾಡ್ಕೊಳ್ಳಿಲ್ಲ. ಹಾಗೆ ಮತ್ತೆ ಇವಾಗ ಸಂಜೆ ನಾಲ್ಕು ಗಂಟೆಯಲ್ಲಿ ದೇವರಿಗೆ ಮತ್ತೆ ಮೊಸರನ್ನ ನೈವೇದ್ಯನ ಮಾಡ್ತಾಯಿದ್ದೀನಿ. ದೇವರಿಗೆ ಮೊಸರನ್ನನ ನೈವೇದ್ಯ ಇಟ್ಟು ಆನಂತರ ಮತ್ತೆ ಪೂಜೆ ಮಾಡಿ ಇವಾಗ ನಾನು ಕಳಶನ ಕದಲಿಸ್ತೀನಿ. ಇವಾಗ ಹುಣ್ಣಿಮೆ ಮುಗ್ದೋಗಿರುತ್ತೆ, ಅದಕ್ಕೋಸ್ಕರ ಇವಾಗ ನೈವೇದ್ಯ ಇಟ್ಟು ಮತ್ತೊಮ್ಮೆ ಪೂಜೆ ಮಾಡಿ ಆನಂತರ ನಾನು ಕಳಶನ ಕದಲಿಸ್ತೀನಿ. ಇವಾಗ ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿ ನಂತರ ಮತ್ತೆ ದೇವರಿಗೆ ಇವಾಗ ದೃಷ್ಟಿನ ತೆಗಿತಾ ಇದ್ದೀನಿ. ದೇವರಿಗೆ ದೃಷ್ಟಿ ತೆಗೆದು ಆದಮೇಲೆ ಕಳಶನ ಕದಲಿಸೋವಂಥದ್ದು. ಇವಾಗ ದೇವರನ್ನ ನಾನು ಎತ್ತೋದಿಲ್ಲ, ಬರೀ ಕಳಶ ಕದಲಿಸ್ತೀನಿ ಅಷ್ಟೇ. ಭಾನುವಾರ ಬೆಳಗ್ಗೆನೇ ನಾನು ದೇವ್ರನ್ನ ಎತ್ತೋದು. ಇವಾಗ ಹಾಗೆ ಸ್ವಲ್ಪ ಕಳಶ ಕದಲಿಸಿಟ್ರೆ ನಾಳೆ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎತ್ಕೋಬೋದು. ಅದಕ್ಕೋಸ್ಕರ ನಾನಿವಾಗ ಕಳಶ ಕದಲಿಸ್ತಾ ಇದ್ದೀನಿ. ಮತ್ತು ದೇವ್ರಿಗೆ ಹಾಕಿರೋ ಒಡವೆನ ಮತ್ತು ದೇವ್ರಿಗೆ ಹಾಕಿರೋ ಸೀರೆನ ಮೊದಲು ನಾವು ಉಟ್ಟಿ ಆಮೇಲೆ ಇಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವಾಗ ದೇವ್ರಿಗೆ ಹಾಕಿರೋ ಒಡವೆನ ತೆಗೆದು ನಾನು ಹಾಕ್ಕೊತೀನಿ. ಕಳಶ ಪೂರ್ತಿಯಾಗಿ ವಿಸರ್ಜನೆ ಮಾಡೋದಕ್ಕೆ ಅಂತ ಎತ್ತಿದಾಗ ಸೀರೆನ ಉಟ್ಕೊಂಡು ಆ ನಂತರ ಎತ್ತಿಡ್ತೀನಿ. ಇವಾಗ ಶನಿವಾರ ಸಂಜೆ ನಾಲ್ಕೂವರೆ ಅಷ್ಟು ಟೈಮ್ ಆಗಿದೆ. ಇವಾಗ ನಾನು ಕಳಶನ ಕದಲಿಸಿಟ್ಟಿರೋದು. ಪೂಜೆ ಎಲ್ಲ ಮುಗಿಸಿ ನಾವು ಮೇಲೆ ಬಂದ್ವಿ ಸುಮ್ಮನೆ ಹಾಗೇನೆ. ಆವಾಗ ಅಪ್ಪ ಮಗಳದ್ದು ಇಲ್ಲಿ ಡ್ಯಾನ್ಸ್ ಸೆಷನ್ ನಡೀತಾ ಇದೆ. ಇವಳು ಯೂಟ್ಯೂಬಲ್ಲಿ ಒಂದು ವೀಡಿಯೋನ ಶಾರ್ಟ್ಸಲ್ಲಿ ನೋಡ್ಕೊಂಡಿದ್ದಾಳೆ. ಇಂಡೋನೇಷ್ಯಾ ಬೋಟ್ ರೇಸ್ದು ಒಂದು ಶಾರ್ಟ್ಸಲ್ಲಿ ಒಂದು ಸ್ಟೆಪ್ನ ನೋಡಿಕೊಂಡು ನಮ್ಮ ನಿರ್ಗೂ ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಈ ಲೆವೆಲ್ಲಿಗೆ ಕಲ್ತ್ಕೊಂಡಿದ್ದಾಳೆ. ಇವಾಗ ಅಪ್ಪ ಮಗಳದಿಬ್ಬರು ಡ್ಯಾನ್ಸ್ ಸೆಷನ್ ಶುರುವಾಗಿದೆ. ನಮ್ಮ ನಿರ್ಗಿ ಹೇಳ್ಕೊಡ್ತಾ ಇರೋದು ಅವ್ರ ಅಪ್ಪಂಗೆ ಈ ರೀತಿ ಡ್ಯಾನ್ಸ್ ಅದು ಅಂತ ಹೇಳ್ಬಿಟ್ಟು. ಯಾವ ಡ್ಯಾನ್ಸ್ ಅದು ಅಂತನೂ ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಅವಳು ಕೈ ಹಿಂಗೆ ಆಡಿಸ್ತಾಳೆ, ಹಂಗೆ ಮಾಡೋದು. ಆಮೇಲೆ ನಾವು ತೋರಿಸಿದ್ವಿ ಈ ಥರ ಡ್ಯಾನ್ಸ್ ಇದು ಇದು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗಿ ಆಮೇಲೆ ಅವ್ರ ಅಪ್ಪನೂ ಕೂಡ ಅವಳ ಸ್ಟೆಪ್ಪಿಗೆ ಅಡ್ಜಸ್ಟ್ ಆಗಿ ಮಾಡ್ತಾ ಇರೋದು. ಇವಳು ಮಾತ್ರ ಪಕ್ಕ ಫಿಕ್ಸ್ ಆಗಿಬಿಟ್ಟು ಆ ಡ್ಯಾನ್ಸ್ನ ಎಲ್ಲಿ ಕುಂತರು ನಿಂತರು ಬರೀ ಅದೇ ಡ್ಯಾನ್ಸ್ ಮಾಡೋದು. ನಮಗೆ ಆಶ್ಚರ್ಯ, ಏನು ಹಿಂಗೆಲ್ಲ ಡ್ಯಾನ್ಸ್ ಮಾಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು. ಇದಿಷ್ಟು ಸ್ನೇಹಿತರೆ ಇವತ್ತಿನ vlog ವರಮಹಾಲಕ್ಷ್ಮಿ ಹಬ್ಬದ್ದು ಎರಡನೇ ವಿಡಿಯೋ ಅಂತಲೇ ಹೇಳ್ಬೋದು. ನನ್ನ ಹೋದ ವಿಡಿಯೋನ ಇನ್ನೂ ಯಾರು ನೋಡಿಲ್ಲ ಅಂದರೆ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.